ನಿಮ್ಮ ಲೈಫ್ ಸ್ಲೋ ಆಗ್ತಾ ಇದೆಯಾ? ಮನಸ್ಸು ವಿಚಲಿತ ಆಗ್ತಾ ಇದೆಯಾ? ಹಳೆಯ ನಕಾರಾತ್ಮಕ ಆಲೋಚನೆಗಳು, ಅನಾವಶ್ಯಕ ಚಿಂತೆ ನಿಮ್ಮನ್ನ ಕಾಡ್ತಾ ಇದೆಯಾ? ಈ ಒಂದು ದಿನ ಮಿಸ್ ಮಾಡ್ಕೊಳ್ಳೇಬೇಡಿ. ಜನವರಿ 29 Jaya Ekadashi. ಇದು ಕೇವಲ ಫೆಸ್ಟಿವಲ್ ಅಲ್ಲ, ನಮ್ಮ ಮನಸ್ಸು ರೀಸೆಟ್ ಆಗೋ ದಿನ. ಈ video end ನೋಡಿ, ಇದು ಮಿರಾಕಲ್ ಆಗಿ ವರ್ಕ್ ಆಗುತ್ತೆ. ಹಾಗೆ ಇದೇ ಥರ ಇನ್ಫಾರ್ಮೇಟಿವ್ ಲೈಫ್ ಸ್ಟೈಲ್ ರಿಲೇಟೆಡ್ ವಿಡಿಯೋಗಳಿಗಾಗಿ ಈ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಉಪವಾಸ ಮಾಡಿದರೆ ಪಾಪಕ್ಷಯ ಆಗತ್ತೆ, ಮಾನಸಿಕ ಅಡೆತಡೆಗಳು ನಾಶ ಆಗಿ ಮನಸ್ಸಿನ ಶುದ್ಧಿ ಆಗತ್ತೆ. ಭಯ, ಪಾಪ, ಹಳೆಯ ನಕಾರಾತ್ಮಕ ಕರ್ಮಗಳಿಂದ ಬಿಡುಗಡೆಗೊಳಿಸುವ ಶುಭ ದಿನವೇ ಈ Jaya Ekadashi. ಈ ದಿನ ಉಪವಾಸ ಅಂದರೆ ಕೇವಲ ಆಹಾರ ಬಿಡೋದು ಅಲ್ಲ, ನಕಾರಾತ್ಮಕ ಆಲೋಚನೆ, ಆಸೆ, ವ್ಯಸನಗಳನ್ನ ಕಂಟ್ರೋಲ್ ಮಾಡೋದು. ಪುರಾಣಗಳ ಪ್ರಕಾರ ಗಂಧರ್ವ ಮತ್ತು ಅಪ್ಸರೆ ಇಬ್ಬರು ಇಂದ್ರನಿಂದ ಪಡೆದ ಶಾಪದ ವಿಮೋಚನೆಗೆ ಮಾಘ ಮಾಸದ ಶುಕ್ಲ ಪಕ್ಷದ ekadashi ದಿನ ಉಪವಾಸವನ್ನ ಮಾಡಿ ವಿಷ್ಣು ಧ್ಯಾನವನ್ನ ಮಾಡ್ತಾರೆ. ಇದೇ ದಿನ ಅವರ ಶಾಪ ವಿಮೋಚನೆಯೂ ಆಗತ್ತೆ. ಹಾಗೆ Science ಏನ್ ಹೇಳತ್ತೆ ಗೊತ್ತಾ? ಉಪವಾಸ ಮಾಡುವ ದಿನ ನಮ್ಮ Mind Reset ಆಗತ್ತೆ, ನಮ್ಮ ಜಠರಕ್ಕೆ ರೆಸ್ಟ್ ಸಿಗತ್ತೆ, ಫೋಕಸ್, will power ಜಾಸ್ತಿ ಆಗತ್ತೆ, ನಮ್ಮ ಮೈಂಡ್ಗೆ ಕ್ಲಾರಿಟಿ ಸಿಗತ್ತೆ. ಅಂದ್ರೆ ಮಾಡಿದ ತಪ್ಪು, ಭಯ, ಚಿಂತೆ, ನಕಾರಾತ್ಮಕತೆಯಿಂದ ಮುಕ್ತರಾಗೋಕ್ಕೆ ನಮ್ಮ ಮನಸ್ಸಿಗೆ ಕ್ಲಾರಿಟಿ ಸಿಗತ್ತೆ. ಈ ದಿನ ಇಷ್ಟು ಮಾಡಿದರೆ ಸಾಕು. ಒಂದೇ ಇಂಟೆನ್ಷನ್ನ ಇಟ್ಕೊಳ್ಳಿ, ನನ್ನ ಮೈಂಡ್ ಮೇಲೆ ನನಗೆ ಕಂಟ್ರೋಲ್ ಬೇಕು ಅಂತ. ಹಾಗೆ ಈ ದಿನ ಬೆಳಿಗ್ಗೆ ಬೇಗ ಎದ್ದು ಉದಯಿಸುತ್ತಿರುವ ಸೂರ್ಯನ ದರ್ಶನ ಮಾಡಿ, ಆಮೇಲೆ ಸ್ನಾನ ಮಾಡಿ 5ರಿಂದ 10 ನಿಮಿಷ ಸೈಲೆಂಟಾಗಿ ಕೂತ್ಕೊಳ್ಳಿ. ಒಂದು ತುಳಸಿ ದಳವನ್ನ ವಿಷ್ಣು ದೇವರಿಗೆ ಇಟ್ಟು ನಂತರ ಓಂ ನಮೋ ನಾರಾಯಣಾಯ ಅಂತ ಹೇಳಿ ವಿಷ್ಣು ಸಹಸ್ರನಾಮದ ಪಠಣೆ ಮಾಡಿ. ಈ ದಿನ ಒಂದು ಹೊತ್ತಿನ ಉಪವಾಸ ಮಾಡಿ. ಉಪವಾಸದ ಟೈಮ್ನಲ್ಲಿ ಫ್ರೂಟ್ಸ್ ತಿನ್ಬೋದು. ಸಾಧ್ಯ ಆದರೆ ಪೂರ್ತಿ ದಿನ ಉಪವಾಸ ಮಾಡಿ ಕೂಡ ಫ್ರೂಟ್ಸನ್ನು ತಿನ್ಬೋದು. ಆದರೆ ಹೆಲ್ತ್ ಇಶ್ಯೂಸ್ ಇರೋರು, ಜಾಬ್ಗೆ ಹೋಗುವವರು, ಏಜ್ ಆದವರು ಉಪವಾಸ ಮಾಡಲೇಬೇಕು ಅಂತ ಇಲ್ಲ. ಮಾನಸಿಕ ಉಪವಾಸ ಮಾಡಿದ್ರೂ ಕೂಡ ಸಾಕು. ಅಂದರೆ ನೆಗೆಟಿವ್ ಯೋಚನೆ ಮಾಡಬೇಡಿ. ತುಂಬ ಮೊಬೈಲ್ ಯೂಸ್ ಮಾಡೋದು, ಕೋಪ ಮಾಡ್ಕೊಳ್ಳೋದು, ಅನಾವಶ್ಯಕವಾಗಿ ಕೆಲವು ವಿಚಾರಗಳಿಗೆ ವಾದ ಮಾಡೋದು, ಚಿಂತೆ ಮಾಡೋದು ಬಿಡಿ. ಆದಷ್ಟು ಶಾಂತವಾಗಿರಿ, ನಿಮ್ಮ ಇಷ್ಟ ದೇವರ ನಾಮಸ್ಮರಣೆ ಮಾಡಿ.
ನಾನ್ ವೆಜ್, ಜಂಕ್ ಫುಡ್, ಆಲ್ಕೋಹಾಲ್ನ ಸ್ಟ್ರಿಕ್ಟಾಗಿ ಅವಾಯ್ಡ್ ಮಾಡಿ ಮತ್ತು ಹೆವಿ ಫುಡ್ ತಿನ್ನಬೇಡಿ. ಸಾತ್ವಿಕ ಆಹಾರವನ್ನು ತಿನ್ನಿ. ಸಂಜೆ ದೇವರಿಗೆ ದೀಪ ಇಟ್ಟು ಪ್ರಾರ್ಥನೆ ಮಾಡಿ. ಮನಸ್ಸಿನ ಸ್ಪಷ್ಟತೆ, ಶಿಸ್ತು ಸಿಗಲಿ, ಕೆಟ್ಟ ಅಭ್ಯಾಸ, ನಕಾರಾತ್ಮಕ ಆಲೋಚನೆ, ಚಿಂತೆ, ಅಡೆತಡೆಗಳಿಂದ ಮುಕ್ತಿ ಸಿಗಲಿ ಅಂತ ಬೇಡ್ಕೊಳ್ಳಿ. ಸಾಧ್ಯ ಆದರೆ ವಿಷ್ಣು ಕಥೆಯನ್ನ ಓದಿ. ಮಲ್ಗೋಕ್ಕಿಂತ 30 ನಿಮಿಷ ಮುಂಚೆ ಮೊಬೈಲ್ ಆಫ್ ಮಾಡಿ ಕೃತಜ್ಞತೆಯಿಂದ ದೇವರಿಗೆ ಕೈ ಮುಗ್ದು ಬೇಗ ಮಲಗಿ. ಆಮೇಲೆ ನೆಕ್ಸ್ಟ್ ಡೇಯಿಂದ ಬೆಳಿಗ್ಗೆ ಬೇಗ ಎದ್ದು ಹೊಸ ಲೈಫ್ ಸ್ಟೈಲ್, ಹೆಲ್ದಿ ಹ್ಯಾಬಿಟ್ಸ್ನ ಅಡಾಪ್ಟ್ ಮಾಡ್ಕೊಳ್ಳಿ. ಇದು ಪ್ಯೂರ್ ಸೈನ್ಸ್, ನಿಜವಾಗ್ಲೂ ವರ್ಕ್ ಆಗತ್ತೆ. ನಿಮಗೆ ನಂಬಿಕೆ ಇದ್ದರೆ ನಿಮ್ಮ ಮೈಂಡ್ ನಿಜವಾಗ್ಲೂ ರೀಸೆಟ್ ಆಗತ್ತೆ. Jaya Ekadashi ದೇವರಿಗಾಗಿ ಅಲ್ಲ, ಇದು ನಿಮ್ಮ ಮೇಲೆ ನೀವು ಗೆಲ್ಲೋ ದಿನ, ನಿಮ್ಮ ಮೇಲೆ ನೀವು ಹಿಡಿತ ಸಾಧಿಸೋ ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.